Hi, welcome back to my channel. ಹೇಗಿದ್ದೀರಾ ಎಲ್ಲ? Thank you so much. ತುಂಬ ಜನ ನನಗೆ ವಿಶ್ ಮಾಡಿದ್ರಿ, ನಂದು ನಾರ್ಮಲ್ ಡೆಲಿವರಿನ ಸಿಸರಿಯನ್ನ ಅಂತ ಅಂದ್ಬಿಟ್ಟು ಹಾಗೆ ತುಂಬ ಜನ ಕೇಳ್ತಾ ಇದ್ರಿ. ಎಸ್, ನಾನು ನಾರ್ಮಲ್ ಡೆಲಿವರಿ. ನನ್ನ ಮೊದಲನೇ ಡೆಲಿವರಿನೂ ಕೂಡ ನಾರ್ಮಲ್, ಹಾಗೆ ಎರಡನೇ ಬೇಬಿನೂ ಕೂಡ ನಾರ್ಮಲ್ ಡೆಲಿವರಿ. ಎರಡು ಡೆಲಿವರಿಗಳು ಡಾಕ್ಟರ್ ಬರೋಕ್ಕಿಂತ ಮೊದಲೇ ಆಗಿದ್ದಿದ್ದು ನಾರ್ಮಲ್ ಡೆಲಿವರಿ. ಮಗಳಿಗೂ ಅಷ್ಟೇ, ಡಾಕ್ಟರು ನೆಕ್ಸ್ಟ್ ಮಾರ್ನಿಂಗ್ ಹೊತ್ತಿಗಾಗುತ್ತೆ ಅಂತ ಹೇಳೋಗಿದ್ರು, ಬಟ್ ಅವ್ರು ಬರೋ ಅಷ್ಟೊತ್ತಿಗೆ ಡೆಲಿವರಿ ಆಗಿತ್ತು. ಮತ್ತು ಎರಡನೇ ಡೆಲಿವರಿನೂ ಅಷ್ಟೇ, ಡಾಕ್ಟರು ಬರ್ತೀನಿ ಅನ್ನೋ ಅವ್ರು ಬರೋ ಅಷ್ಟೊತ್ತಿಗೆ ನಾರ್ಮಲ್ ಡೆಲಿವರಿ ಆಯಿತು. Because normal delivery ಅಂತ ಅನ್ನೋದು ಯಾರು ಬೇಕಾದ್ರೂ ಡೇ ಒನ್ನಿಂದಲೂ ನೀವು ಪ್ರೆಗ್ನೆಂಟ್ ಅಂತ ಗೊತ್ತಾಗಿದ್ದರಿಂದಲೂ ನಾರ್ಮಲ್ಲೇ ಆಗಬೇಕು ಅಂತ ಒಂದು ಮೈಂಡ್ ಫಿಕ್ಸ್ ಮಾಡಿಕೊಂಡು ಸ್ಟ್ರಾಂಗಾಗಿ ಇದ್ರಿ, ಅದಕ್ಕೆ ತಕ್ಕಂತೆ ನಿಮ್ಮ ಬಾಡಿನ ಪ್ರಿಪೇರ್ ಮಾಡ್ಕೊಂಡ್ರಿ ಅಂತ ಅಂದರೆ ಯಾರು ಬೇಕಾದ್ರೂ ನಾರ್ಮಲ್ ಡೆಲಿವರಿನ ಮಾಡ್ಕೊಳ್ಬೋದು. ಹಾಗಾಗಿ ನನ್ನ ಈ ಒಂದು delivery story ನ ಪುಟ್ಟದಾಗಿ ಹೇಳಬೇಕಂತ ಅಂದ್ಕೊಂಡಿದ್ದೀನಿ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ಒಂದಷ್ಟು ನಿಮಗೆ ಹೆಲ್ಪ್ ಆಗುವಂಥ ಒಂದಷ್ಟು ಪಾಯಿಂಟ್ಸ್ಗಳು ಕೂಡ ನಾನು ಹೇಳ್ತೀನಿ. ಕಂಪ್ಲೀಟ್ ವಿಡಿಯೋನ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸದ್ಯಕ್ಕೆ ಈಗ ನಾನು ಅಮ್ಮ ಮನೆಯಲ್ಲಿ ಬಾಣಂತನ ಮಾಡಿಸ್ಕೊಳ್ತಾ ಇದ್ದೀನಿ. ಈಗೇನು ನೀವು ನೋಡ್ತಾ ಇದ್ದೀರಾ, ಈ ಥರ ಅಂತೂ ಇರೋದಿಲ್ಲ, ತಲೆಗೆ ಬಟ್ಟೆ ಕಟ್ಕೊಂಡು ಚಪ್ಪಲ್ಲು ಸಾಕ್ಸು ಹಾಕ್ಕೊಂಡು ಇರೋದು. ಬಟ್ ಇವಾಗ ವಿಡಿಯೋಗೋಸ್ಕರ ತುಂಬ ದಿನ ಆಗಿದೆ, ಮತ್ತು ಕೆಲವು ವಿಚಾರಗಳನ್ನು ಶೇರ್ ಮಾಡ್ಕೊಳ್ಳೋದು ತುಂಬ ಜನಕ್ಕೆ ಹೆಲ್ಪ್ ಆಗ್ಬೋದು ಅನ್ನೋ ಒಂದು ಇಂಟೆನ್ಷನಿಂದ ಶೇರ್ ಮಾಡ್ತಾ ಇದ್ದೀನಿ. ನೀವು ಪ್ರೆಗ್ನೆಂಟ್ ಅಂತ ಗೊತ್ತಾಗಿದ್ದ ಡೇ ಒನ್ನಿಂದಲೇ ನಿಮಗೆ ಕಂಫರ್ಟಬಲ್ ಆಗುವಂತಹ ಡಾಕ್ಟರನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಈ ಒಂದು ಪ್ರೆಗ್ನೆನ್ಸಿ ಜರ್ನಿಲಿ. ಡಾಕ್ಟರ್ಗಳು ಯಾವತ್ತೂ ನಮಗೆ ಫ್ರೆಂಡ್ಲಿಯಾಗಿ ಇರಬೇಕು, ನಮಗೆ ಗೊತ್ತಾಗದೆ ಹೋಗಿದ್ದನ್ನು ಕರೆಕ್ಟಾಗಿ ಏನು ಡೈರೆಕ್ಟ್ ಮಾಡೋ ಅಂಥ ಒಂದು ಮೆಂಟಾಲಿಟಿ ಅವ್ರಿಗಿರಬೇಕು, ಡೈರೆಕ್ಷನ್ ಕರೆಕ್ಟಾಗಿ ಇರಬೇಕು. ಅವ್ರು ಕರೆಕ್ಟಾಗಿ ನಮಗೆ ಹೇಳಲಿಲ್ಲ ಅಥವಾ ಕರೆಕ್ಟಾಗಿ ನಮ್ಮ ಜೊತೆ ನಡ್ಕೊಳ್ಳಿಲ್ಲ ಅಂತ ಅಂದಾಗ ಅದು ಮೇ ಬಿ ಆ ಒಂದು ಜರ್ನಿನಲ್ಲಿ ಒಂಥರ ಬೇಜಾರಂತ ಅನಿಸುತ್ತೆ. ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನಾನು ಫಸ್ಟು ಹೆಬ್ಬಾಳದಲ್ಲಿ ಬ್ಯಾಪ್ಟಿಸ್ಟಲ್ಲಿ ತೋರಿಸ್ತಾ ಇದ್ದೆ. ಒಂದು ರಿಪೋರ್ಟ್ ತೋರಿಸ್ಬೇಕಂತ ಅಂದರೆ ಬೆಳಗ್ಗೆ ಹೋದರೆ ಸಂಜೆ ತನಕ, ರಾತ್ರಿ ತನಕ ಆಗೋಗ್ಬಿಡೋದು. ಎರಡು ಸತಿ ಹೋದೆ, ನನಗೆ ಅಷ್ಟು ಕಂಫರ್ಟಬಲ್ ಅಂತ ಅನಿಸ್ಲಿಲ್ಲ. ಡಾಕ್ಟರ್ ಇರ್ಬೋದು ಅಥವಾ ಅಲ್ಲಿನ ಏನು ರಿಪೋರ್ಟ್ ತೋರ್ಸೋಕ್ಕೆ ಸರಿ ಅಂತ ಬೇಡ ಅಂತ ಅಂದ್ಕೊಂಡೆ. ನನ್ನ ಅಪಾರ್ಟ್ಮೆಂಟಲ್ಲಿ ಇರೋರು ಒಂದಷ್ಟು ಜನ ಡಾಕ್ಟರ್ ಅರವಿಂದ ಸತೀಶ್ ಅವ್ರ ಬಗ್ಗೆ ಹೇಳಿದ್ರು. ಓಕೆ ಅಂತ ಅವ್ರ ಬಗ್ಗೆ ತಿಳ್ಕೊಂಡು ಗೂಗಲಲ್ಲೂ ನೋಡಿ ಆಮೇಲೆ ಅವ್ರನ್ನ ಡೈರೆಕ್ಟಾಗಿ ಮೀಟ್ ಮಾಡಿ ಮಾತಾಡಿದಾಗ I am very comfortable ಅಂತ ಅನ್ನಿಸ್ತು. ಸೊ 9 ತಿಂಗಳು ಡೆಲಿವರಿ ಆದಮೇಲೆ ಈಗಲೂ ಕಾಂಟ್ಯಾಕ್ಟಲ್ಲಿ ಅವ್ರ ಜೊತೆ ಇದ್ದೀನಿ. ಹಾಗೆ ನಿಮಗೆ ಕಂಫರ್ಟಬಲ್ ಆಗುವಂತಹ ಡಾಕ್ಟರ್ನ ಫಸ್ಟು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ನಾನು ಮಾಡಿದ್ದು ಅದೇನೆ. ಅದಾದಮೇಲೆ ಪ್ರತಿ ಸತಿ ಚೆಕಪ್ ಇರ್ಬೋದು ಅಥವಾ ಡೈರೆಕ್ಷನ್ ಕೊಡೋದಿರ್ಬೋದು, ಅದೆಲ್ಲ ತುಂಬ ಚೆನ್ನಾಗಿ ಗೈಡ್ ಮಾಡ್ತಾರೆ, ಗೈಡ್ ಮಾಡೋದಿರ್ಬೋದು. ಸೊ ಹೀಗೆ 9 ತಿಂಗಳಾಯಿತು. 9 ತಿಂಗಳು ಆದಮೇಲೆ ಆ್ಯಂಡ್ ಏನು ಎಕ್ಸಸೈಸು ಅಥವಾ ಏನು ಮುದ್ರೆ ಮಾಡ್ತಾಯಿದ್ದೆ ಅದೆಲ್ಲ ನೆಕ್ಸ್ಟ್ ಹೇಳ್ತೀನಿ ಆಯಿತಾ. ಈಗ ಜಸ್ಟ್ ಒಂದು ನನ್ನ ಸಿಂಪಲ್ ಆಗಿ ಒಂದು delivery story ನ ಹೇಳ್ತಾ ಇದ್ದೀನಿ. 13ನೇ ತಾರೀಕು ಜನವರಿ ನನಗೆ ಚೆಕಪ್ ಬರೋದಕ್ಕೆ ಹೇಳಿದರು. ಅವಾಗ ಹೋದಾಗ ಡಾಕ್ಟರ್ ಹೇಳಿದ್ರು, ಓಕೆ ನಿನ್ನ ಬಾಡಿ ಪ್ರಿಪೇರ್ ಆಗಿದೆ ಡೆಲಿವರಿಗೆ, ಯಾವಾಗ ಬೇಕಾದ್ರೂ ಡೆಲಿವರಿ ಆಗ್ಬೋದು, ಅಕಸ್ಮಾತ್ ನಿಮಗೆ ಏನಾದರೂ ಸ್ವಲ್ಪ ಪೇಯ್ನ್ ಅಥವಾ ಏನೇ ಅಂತ ಅಂದ್ರೂ ಬಂದುಬಿಡಿ ಬೇಗ, ನನಗೆ ಇಲ್ಲಿ ಇನ್ಫಾರ್ಮ್ ಮಾಡ್ತಾರೆ ಅಂತ ಹೇಳಿದರು 13ನೇ ತಾರೀಕು. ಓಕೆ, ಅಕಸ್ಮಾತ್ ನಿಮಗೆ ಏನೂ ಹಂಗೆ ಅನಿಸ್ಲಿಲ್ಲ ಅಂದ್ರೂ 14ನೇ ತಾರೀಕು 15ನೇ ತಾರೀಕು ಸಂಜೆ ಬಂದು ಅಡ್ಮಿಟ್ ಆಗಿ ಅಂತ ಹೇಳಿದರು. ಸರಿ ಅಂತ ಅಂದ್ಕೊಂಡು ಅವತ್ತು ಚೆಕಪ್ ಎಲ್ಲ ಮುಗೀತು, ಮನೆಗೆ ಹೋದೆ. ಹೋದಾಗ ರಾತ್ರಿ all of sudden back pain, ತುಂಬ ಬ್ಯಾಕ್ ಪೇಯ್ನು. ನಂದು ಫೋನ್ ಮಾಡಿದೆ, ಬೇಕ್ರಿಯಿಂದ ಬಂದರು. ಇಲ್ಲ ನನಗೆ ಬಟ್ಟೆ ಎಲ್ಲ ಪ್ಯಾಕ್ ಮಾಡಿ ಇಟ್ಟಿದ್ದೀನಲ್ವ, ಏನೇನು ತೊಗೊಂಡು ಹೋಗಬೇಕು ಅನ್ನೋದು ನಿಮ್ಗೆ ಈಗಲೇ ಹೇಳ್ತಾ ಇದ್ದೀನಿ, because ಈಗಲೇ ಏನಾದರೂ ಹೋಗಬೇಕು ಅನ್ನೋ ಚಾನ್ಸಸ್ ಬಂದರೆ ಗೊತ್ತಿರಲಿ ಅನ್ನೋದಕ್ಕೋಸ್ಕರ ಅಂತ ಅವ್ರಿಗೆಲ್ಲ ತೋರಿಸಿ, ಅದಾದಮೇಲೆ ಮತ್ತೆ ತಿರ್ಗಾ ಹರಳೆಣ್ಣೆನ ಬಿಸಿ ಮಾಡಿಸ್ಕೊಂಡು ಸೊಂಟಕ್ಕೆ ಮಸಾಜ್ ಮಾಡಿಸ್ಕೊಂಡು ಮಲ್ಕೊಂಡೆ. ಬೆಳಗ್ಗೆ ಬಿಸಿ ನೀರಲ್ಲಿ ಸ್ನಾನ ಮಾಡಿದೆ, ಆರಾಮ್ ಅಂತ ಅನ್ನಿಸ್ತು. ಓಕೆ, ಇವಾಗ ಏನು ಆ ಥರ ಇಲ್ವಲ್ಲ ಅಂತ ಸುಮ್ಮನಾದೆ. ಒಂದು ಸೈಡು ಏನಾದರೂ ಈಗಲೇ ಡೆಲಿವರಿ ಆಗೋಗ್ಬಿಟ್ರೆ ಅಯ್ಯೋ ನನ್ನ ಮಗಳು 16ನೇ ತಾರೀಕು ಹುಟ್ಟಿರೋದು, ಈ ಪಾಪನು 16ನೇ ತಾರೀಕೆ ಹುಟ್ಟಿದ್ರೆ ಚೆನ್ನಾಗಿರೋದಲ್ಲ ಅಂತ ಅಂದ್ಕೊಳ್ತಿದ್ದೆ. ಆದರೆ ದೇವ್ರ ಇಚ್ಛೆ, ಮತ್ತು ಗುರುವಾರ ಆದರೆ ಚೆನ್ನಾಗಿರುತ್ತಲ್ಲ ಅನ್ನೋದು ಒಂದಿತ್ತು. ನಿಮಗೆಲ್ಲ ಗೊತ್ತು ರಾಯರನ್ನು ತುಂಬಾ ನಾನು ನಂಬ್ತೀನಿ ಅಂತ. ಬಟ್ ಆಮೇಲೆ ದೇವ್ರ ಇಚ್ಛೆ ಅಲ್ವಾ ಅಂತ ಅಂದ್ಕೊಂಡು ಸುಮ್ಮನಾದೆ. ಸೊ ಹೆಂಗೋ ಹೊಟ್ಟೆ ನೋವು ಅಥವಾ ಸೊಂಟ ನೋವು ಏನು ಮತ್ತೆ ಹಂಗೆ ಬರಲಿಲ್ಲ. ಸರಿ ಅಂತ ಹಬ್ಬ ಮುಗಿಸ್ಕೊಂಡು ಬುಧವಾರ ಸಂಜೆ ಹಾಸ್ಪಿಟಲ್ ಹೋಗಿ ಅಡ್ಮಿಟ್ ಆದ್ವಿ. ಅಡ್ಮಿಟ್ ಆದಮೇಲೆ 7 o'clock ಹಂಗೆ 7, 7:30 ಹಂಗೇನೋ ಲೈಟಾಗಿ ಏನಾದರೂ ಫುಡ್ ಕೊಡಿ, ಅದಾದಮೇಲೆ ನೆಕ್ಸ್ಟು ಫುಡ್ ಏನೂ ಕೊಡೋಂಗಿಲ್ಲ, ಬರೀ ಲಿಕ್ವಿಡ್ ಅಷ್ಟೇ ಅಂತ ಹೇಳಿದ್ರು. ಸರಿ ಅಂತ 7 o'clockಲ್ಲಿ ಕಿಚಡಿ ಏನೋ ಅಲ್ಲೇ ಕ್ಯಾಂಟೀನಲ್ಲಿ ತೊಗೊಂಡು ತಿಂದು ಆಮೇಲೆ ಮತ್ತೆ ತಿರ್ಗಾ ಟ್ಯಾಬ್ಲೆಟ್ಸ್ ಕೊಟ್ಟರು. 4 ಸತಿ ಟ್ಯಾಬ್ಲೆಟ್ಸ್ ಕೊಡೋದು ಇರುತ್ತೆ. ಇವತ್ತು ಬೆಳಗ್ಗೆನೇ ಆಗ್ಬೋದು, ಸೊ ಬೆಳಗ್ಗೆನೇ ಆಗ್ಬೋದು ಅಂತ ಅಂದ್ಬಿಟ್ಟೇ ಡಾಕ್ಟರ್ ಹೇಳಿದ್ದು. ಮೀಟ್ ಮಾಡ್ತೀನಿ ಬೆಳಗ್ಗೆ ಕಣೋ ಅಂತ ಹೇಳೋದ್ರು. ನನಗೆ 7:30 ಏನೋ 7:30 8 o'clockಲ್ಲಿ ಏನೋ ಟ್ಯಾಬ್ಲೆಟ್ಸ್ ಕೊಟ್ಟರು. ಅದಾದಮೇಲೆ ಮತ್ತೆ ತಿರ್ಗಾ ಬರೀ ಜ್ಯೂಸ್ ಲಿಕ್ವಿಡ್ ಜಾಸ್ತಿ ತೊಗೊಳ್ತಾ ಇದ್ದೆ, ಜ್ಯೂಸ್ಗಳನ್ನು ತೊಗೊಳ್ತಾ ಇದ್ದೆ. 10 ಗಂಟೆಲಿ ಮತ್ತೆ ಇನ್ನೊಂದು ಸತಿ ಟ್ಯಾಬ್ಲೆಟ್ಸ್ ಕೊಟ್ಟರು. ಸೊ 2 ಸತಿ ಕೊಟ್ಟಿದ್ದಷ್ಟೇ ನನಗೆ ಹೊಟ್ಟೆ ನೋವು ಸ್ಟಾರ್ಟ್ ಆಯಿತು. 10:30ಯಿಂದ ಲೈಟಾಗಿ ತುಂಬ ನೋವು ಬರೋದು, ಮತ್ತೆ ಸ್ಟಾಪ್ ಆಗೋದು, ನೋವು ಬರೋದು, ಸ್ಟಾಪ್ ಆಗೋದು, ಇದೇ ಥರ ಆಗ್ತಾ ಆಗ್ತಾ ಕೊನೆಗೆ ಆಮೇಲೆ ತುಂಬಾ ಪೇಯ್ನ್ ಅಂತ ಆವಾಗ ಓ ಇಲ್ಲ ಡೆಲಿವರಿ ಈಗಲೇ ಆಗುತ್ತೆ ಅನ್ನೋದೆಲ್ಲ ಸಿಸ್ಟರ್ಗಳಿಗೂ ಅನ್ನಿಸ್ತು. ಡಾಕ್ಟರ್ಗೆ ಫೋನ್ ಮಾಡಿದ್ರು. ಡಾಕ್ಟರ್ ಇನ್ನೇನು ಅಂದವೇ ಬರ್ತಾ ಇದ್ದಾರೆ, ಅವ್ರಿಗೆ ಮಿಡಲಲ್ಲಿ ಸ್ವಲ್ಪ ಏನೋ ಅಲ್ಲಿ ಟೋಲಲ್ಲಿ ಇದಾಯಿತು ಅಂತ ಅಂದ್ಕೊಂಡು ಅವ್ರದ್ದು ಲೇಟು. ಇಲ್ಲಿ ನನಗೆ ಹೇಳ್ತಾ ಇದ್ದಾರೆ, ಇಲ್ಲ ಪುಷ್ ಮಾಡಬೇಡಿ, ವೆಯ್ಟ್ ಮಾಡಿ ವೆಯ್ಟ್ ಮಾಡಿ, ಡಾಕ್ಟ್ರು ಬರ್ತಾರೆ ಬರ್ತಾರೆ ಅಂತ ಹೇಳ್ತಾ ಇದ್ದಾರೆ. ನನಗೆ ವೆಯ್ಟ್ ಮಾಡೋಕ್ಕಾಗ್ತಾ ಇಲ್ಲ, ಪುಷ್ ಮಾಡಬೇಡಿ ಅಂತಿದ್ದಾರೆ, ಬಟ್ ನನ್ನ ಬಾಡಿ ಸಪೋರ್ಟ್ ಮಾಡ್ತಾ ಇಲ್ಲ. ನನಗೆ ಗೊತ್ತಿಲ್ದಲೇ ಇದನ್ನಿಸ್ತಾ ಇದೆ, ಪುಷ್ ಆಗ್ತಾ ಇದೆ. ಕೊನೆಗೆ ಆಮೇಲೆ ಇಲ್ಲ ನನ್ನ ಕೈಲಿ ಆಗ್ತಾ ಇಲ್ಲ ಅಂತ. ಸೊ ಡೆಲಿವರಿ ರೂಮಲ್ಲಿ ಪೇರೆಂಟ್ಸ್ ಅಥವಾ ಅಂದರೆ ಅಮ್ಮ ಅಥವಾ ಹಸ್ಬೆಂಡ್ ಯಾರಾದರೂ ಒಬ್ರು ಇರ್ಬೋದು ಅಂತ ಹೇಳಿದ್ರು. ಸರಿ ಅಂತ ಅಂದ್ಕೊಂಡು ನಾನು ಹಸ್ಬೆಂಡ್ ಇರಲಿ ಅಂತ ಅಂದೆ. ಅಮ್ಮ ಅವ್ರು ಸ್ವಲ್ಪ ಗಾಬರಿ ಜಾಸ್ತಿ ಭಯ ಪಡ್ತಾರೆ ಅಂತ. ಆವಾಗ ಹಸ್ಬೆಂಡ್ ಇದ್ದರು. ಆ ಪೇಯ್ನ್ ಬಂದಾಗ ಅವ್ರ ಕೈ ಇಸ್ಕೋದು ಅಷ್ಟು ಪೇಯ್ನು. ಮತ್ತು ಅವ್ರು ಹೇಳ್ತಾಯಿದ್ರು, ಪೇಯ್ನ್ ನಿಮಗೆ ತಡೆಯೋಕ್ಕಾಗಲ್ಲ ಅಂತಂದರೆ ಇಂಜೆಕ್ಷನ್ ಕೊಡ್ತೀನಿ, ಅದು ಗೊತ್ತಾಗೋದಿಲ್ಲ, ಡೆಲಿವರಿ ಆಗಬೇಕಾದ್ರೆ ಅಷ್ಟೇ ಗೊತ್ತಾಗುತ್ತೆ, ಇಂಜೆಕ್ಷನ್ ತೊಗೊಳ್ತೀರಾ ಅಂತ. ನಾನು ಇಲ್ಲ ಬೇಡ, ಇಂಜೆಕ್ಷನ್ ಏನೂ ಬೇಡ, ಇಲ್ಲ ನಾನು ಪೇಯ್ನ್ ತಡಿತೀನಿ ಅಂತ. ಆಮೇಲೆ ಮತ್ತೆ ತಿರ್ಗಾ ಅವರು ಇನ್ನೇನು ಡೆಲಿವರಿ ಆಗಬೇಕು, ಅವರು ಬೇಡ ಇರಿ ವೆಯ್ಟ್ ಮಾಡಿ, ಡಾಕ್ಟ್ರು ಬರ್ತಾರೆ ಬರ್ತಾರೆ. ನಾನು ಇಲ್ಲ ನನ್ನ ಕೈಲಿ ಆಗಲ್ಲ ಅಂತ 2 3 ಎಷ್ಟು 12 ಗಂಟೆ 23 ನಿಮಿಷ ಅಂದರೆ ಈ ಒಂದು 23 ನಿಮಿಷ ಏನಿದೆ ಅದು ತುಂಬ ಎಕ್ಸ್ಟ್ರೀಮ್ ನೋವು ಅಂತ ಅನಿಸ್ತಾ ಇತ್ತು. ಬಟ್ ಭಯ ಪಟ್ಕೊಳ್ಳೋಂಗಿಲ್ಲ, ಖಂಡಿತ ಯಾರು ಬೇಕಾದ್ರೂ ತಡಿಬಹುದು. ಸೊ ಆ ಒಂದು 23 ನಿಮಿಷ ತುಂಬ ಎಕ್ಸ್ಟ್ರೀಮ್ ಪೇಯ್ನ್ ಬಂತು. ಡಾಕ್ಟರ್ ಬರೋಷ್ಟೊತ್ತಿಗೆ ಇಲ್ಲ, ಡೆಲಿವರಿ ಬೇಬಿ ಬಂತು ಹೊರಗಡೆ. ನಂದು ಕಣ್ಣಲ್ಲಿ ನೀರು. ಮತ್ತಾಮೇಲೆ ಪಾಪುನ ಕರ್ಕೊಂಡ್ರು. ಆವಾಗ ಕೃಷ್ಣ ಬಂದ ಅಂತ ಹೇಳಿದ್ರು ನಂದು. ನಾನು ರಾಯರು, ಕೃಷ್ಣ ಇವ್ರನ್ನೆಲ್ಲ ನನ್ನ ಫ್ಯಾಮಿಲಿ. ಸೊ ಅದು ಮಗು ಬಂದಿದ್ದ ತಕ್ಷಣವೇ ನನಗೆ ಹೊಟ್ಟೆ ನೋವು ಏನೂ ಆ ಥರ ಏನೂ ಇದು ಅನಿಸ್ತಾ ಇಲ್ಲ, ಒಂಥರ ರಿಲೀಫ್ ಅಂತ ಅನ್ನಿಸ್ತು ನಂದು. ಆಮೇಲೆ ನನ್ನ ಬಾಡೀಲಿ ಸಿಕ್ಕಾಪಟ್ಟೆ ಬ್ಲೀಡಿಂಗ್ ಆಗೋಗ್ಬಿಡ್ತು, ಬ್ಲಡ್ ತುಂಬ ಹೋಯಿತು. ಸೊ ಅವ್ರಿಗೆ ಸಿಕ್ಕಾಪಟ್ಟೆ ಶಾಕ್ ಆಗೋಗ್ಬಿಡ್ತಂತೆ, ಅಯ್ಯೋ ಏನು ಇಷ್ಟೊಂದು ಇದಾಯ್ತಲ್ಲ ಅಂತ. ಮತ್ತು ಆಮೇಲೆ ಕೊನೆಗೆ ಸರಿ ಎಲ್ಲ ಆಯಿತು. ಅದಾದಮೇಲೆ 1 hour 2 hour 3 hours ಏನೋ ಆದಮೇಲೆ ಆಮೇಲೆ ಅದೇ ಆಯಿತು, ಬೇಬಿ ಬಂತು. ಮತ್ತು ನಂದುಗೆ ಹಂಗೆಲ್ಲ ನೋಡಿದ್ರು. ಅಷ್ಟೊತ್ತಿಗೆ ಡಾಕ್ಟ್ರು ಬಂದರು. ಬಂದು, ಓ ನಾನು ಬರೋ ಅಷ್ಟೊತ್ತಿಗೆ ಮೊದಲೇ ಡೆಲಿವರಿ ಮಾಡ್ಕೊಂಬಿಟ್ಟಿಯಾ ಸುಮಾ ಅಂತ ಹೇಳಿ ಕೊನೆಗೆ ಸರಿ ಅಂತ ಅಂದ್ಬಿಟ್ಟು ಅವರು ಸೂಚರ್ ಮಾಡಿದ್ರು, ಸ್ಟಿಚ್ ಹಾಕಿದ್ರು. ಹಾಕಿ ನೀಟಾಗಿ ಮಾತಾಡಿಸಿ ಎಲ್ಲ ಇದು ಮಾಡಿ ಮತ್ತು ಒಂದು 2 ಅವರು ಏನೋ ಮಲ್ಕೊಂಡಿದ್ದೆ ಅನಿಸುತ್ತೆ. ಅದಾದಮೇಲೆ ವಾಶ್ರೂಮ್ಗೆ ಹೋಗ್ಬೇಕಂತ ಸರಿ ಅಂತ ಹೋಗ್ತೀರಾ ನಡೀತೀರಾ ಅಂತಂದರು. ಹ್ಞೂ ಹ್ಞೂ ಅಂತ ಅಂದೆ. ಯಾಕೆಂದರೆ ಮಲಗಿದಾಗ ಚೆನ್ನಾಗೇ ಮಾತಾಡ್ತಾ ಇದ್ದೆ. ಒಂದು ಹಿಂಗೆ ಕುತ್ಕೊಂಡು ಒಂದು ಸ್ಟೆಪ್ ಇಡಬೇಕು, ನಂಗೆ ಪ್ರಜ್ಞೆನೇ ಇಲ್ಲ, ತಲೆ ಸುತ್ತ ಬಿದ್ದು ಹೋಗ್ಬಿಟ್ಟೆ. ಆಮೇಲೆ ನೀರು ಹಾಕ್ತಾ ಇದ್ದಾರೆ, ಮಾತಾಡಿಸ್ತಾ ಇದ್ದಾರೆ, ನನ್ಗೆ ಏನಾಗ್ತಾ ಇದೆ ಅಂತ ನೋಡ್ತಾ ಇದ್ದೀನಿ. ಆಮೇಲೆ ಮತ್ತೆ ತಿರ್ಗಾ ಮಲಗಿಸಿದ್ರು. ಕೊನೆಗೆ ಆಮೇಲೆ ಇನ್ನೊಂದು ಸ್ವಲ್ಪ ಹೊತ್ತು ರೂಮಿಗೆ ಇದು ಮಾಡಿದ್ರು. ಅಲ್ಲಿ ಈಗ ಹೋಗ್ತೀರಾ ಅಂತಂದರು. ಕರ್ಕೊಂಡು ಹೋದರೆ ವಾಶ್ರೂಮಲ್ಲಿ ಹಾಗೆ ತಲೆ ಸುತ್ತ ಬಿದ್ದೆ. ನನಗೆ ಅಯ್ಯೋ ಇದೇನಿದೆ ಹಿಂಗೆ ತಲೆ ಸುತ್ತ ಬೀಳ್ತಾ ಇದ್ದೀನಲ್ಲ, ಏನು ಹಿಂಗಾಗ್ತಾ ಇದೆ ಅಂತ ಸ್ವಲ್ಪ ಭಯ ಆಯಿತು. ಆಮೇಲೆ ಇಲ್ಲ ಇಲ್ಲ ನಾನು ಸ್ಟ್ರಾಂಗ್ ಅಂದ್ಕೊಂಡು ದೇವ್ರನ್ನೆಲ್ಲ ನೆನಪು ಮಾಡಿಕೊಂಡು ಆಮೇಲೆ ಇಲ್ಲ ನನ್ನ ಕೈಲಿ ಆಗ್ತಾಯಿಲ್ಲ ಅಂತ ಮಲ್ಕೊಂಡೆ. ಸೊ ಒಂದು ಕಡೆ ಒಂಥರ ತುಂಬ ಅಂದರೆ ತುಂಬಾ ಖುಷಿ. ಎಕ್ಸ್ಪೆಕ್ಟ್ ಅಂತ ಏನೂ ಇಟ್ಕೊಂಡಿರಲಿಲ್ಲ, ಗಂಡು ಮಗುನೇ ಆಗಬೇಕು, ಆ ಮಗು ಈ ಮಗು ಅಂತ ನಾವು ಖಂಡಿತ ಇರಲಿಲ್ಲ. ಯಾವುದೇ ಮಗು ಆದ್ರೂ ತುಂಬಾ ಖುಷಿ, ಮತ್ತು 2 ಮಕ್ಕಳಿರಬೇಕು ಅಂತ ಅನ್ನೋದೊಂದು ಇಂಟೆನ್ಷನ್ ಇತ್ತು. ಬಟ್ ಮೊದಲಿಂದಲೂ ಸುಳ್ಳು ಹೇಳಬಾರ್ದು, ನನಗೆ ತುಂಬ ಸ್ಟ್ರಾಂಗ್ ಆಗಿ ನಮ್ಮ ಮನೆಗೆ ಕೃಷ್ಣ ಬರ್ತಾನೆ ಬರ್ತಾನೆ, because ನನ್ನ ಮಗಳು ಶುಕ್ರವಾರ ಹುಟ್ಟಿರೋದು. ನಾನು ಲಕ್ಷ್ಮೀ ದೇವ್ರನ್ನ ತುಂಬ ಬಿಲೀವ್ ಮಾಡ್ತೀನಿ, ಲಕ್ಷ್ಮೀ ರೂಪದಲ್ಲೇ ಅವಳು ಬಂದಳು. ರಾಯರನ್ನ ನಾನು ತುಂಬ ಬಿಲೀವ್ ಮಾಡ್ತೀನಿ, ಕೃಷ್ಣ ಇವರೆಲ್ಲರನ್ನು. ಸೊ ರಾಯರ ದಿನನೇ ಗುರುವಾರ ನನ್ನ ಮಗ ಬಂದ. ಇದೊಂಥರ ತುಂಬ ಅಂದರೆ ಒಂಥರ ಹೇಳೋಕ್ಕೆ ಆಗೋದಿಲ್ಲ ಆ ಥರ ಒಂದು ಖುಷಿ. ಈ ಬಿಲೀವ್ ಅಥವಾ ಈ ನಂಬಿಕೆ ಮತ್ತು ನಮಗೆ ಇದೆಲ್ಲ ಹೇಗೆ ವರ್ಕ್ ಆಗುತ್ತೆ, ಇದೆಲ್ಲದ್ರ ಬಗ್ಗೆ ನಾನು ನಿಮ್ಮ ಹತ್ರ ತುಂಬ ಮಾತಾಡಬೇಕು. ನಾನು ನಿಮ್ಗೆ ಹೇಳೋದಿಷ್ಟೇ, ಯಾರೇ ಇವಾಗ ಪ್ರೆಗ್ನೆಂಟ್ ಲೇಡೀಸ್ ವಿಡಿಯೋ ನೋಡ್ತಾ ಇದ್ದರೆ ಅಥವಾ ಪ್ರೆಗ್ನೆಂಟ್ ಇದ್ದರೆ ಅಥವಾ ಮುಂದೆ ಆದ್ರೂ ನಿಮ್ಮಲ್ಲಿ ಯಾವಾಗಲೂ ಒಂದು ಪಾಸಿಟಿವ್ ಇರಲಿ. ಡೇ ಒನ್ನಿಂದಲೂ ನಿಮಗೆ ನಾರ್ಮಲ್ ಡೆಲಿವರಿ ಅನ್ನೋದನ್ನು ಫಿಕ್ಸ್ ಮಾಡ್ಕೊಳ್ಳಿ, ಆಗತ್ತೆ ಅಂತ. ಇನ್ ಕೇಸ್ 1% ಏನೋ ಒಂದು ಸಮ್ ರೀಸನ್ನಿಂದ ಆಗ್ದಲೇ ಇರ್ಬೋದು, ಬಟ್ ನಾರ್ಮಲ್ ಡೆಲಿವರಿ ಮಾಡ್ಕೊಳ್ಳೋದ್ರಿಂದ ಎಷ್ಟೆಲ್ಲ ಬೆನಿಫಿಟ್ಸ್ ಇದೆ, ಯಾಕೆ ನಾರ್ಮಲ್ ಡೆಲಿವರಿಗೇನೆ ಇಂಪಾರ್ಟೆನ್ಸ್ ಕೊಡಿ ಅಂತ ಹೇಳ್ತಾ ಇದ್ದೀನಿ ಅಂತ ನೆಕ್ಸ್ಟ್ ಟೈಮ್ ಹೇಳ್ತೀನಿ. ಯಾವಾಗ್ಲೂ ಅಷ್ಟೇ, ನಾವು ಸ್ವಲ್ಪ ಇವತ್ತಿನ ಫುಡ್ಡು, ಇವತ್ತಿನ ಜನ್ರೇಷನ್, ಇವತ್ತಿನ ಲೈಫ್ ಸ್ಟೈಲಲ್ಲಿ ಒಂಚೂರು ಹಾಗೆ ಹೀಗೆ ಚೆನ್ನಾಗಿರಬೇಕು ಅಂತ ಅಂದರೆ ನನ್ನ ಪ್ರಕಾರ ನಾರ್ಮಲ್ ಡೆಲಿವರಿ ಒಂದು ಒಳ್ಳೆ ಆಪ್ಷನ್ಸ್. ಸೊ ಹಾಗಾಗಿ ಒಂದು ನನ್ನ ಒಂದು ಜರ್ನಿನ ನಾನು ಅವಾಗವಾಗ ಮಲ್ಕೊಂಡು ಒಂದು 2-3 ಸತಿ ಈ ನೆನಪು ಮಾಡ್ಕೊಂಡೆ, ಅವತ್ತಿನ ದಿನ ಹೇಗಿತ್ತು, ಏನಾಯಿತು ಅಂತ. ಸೊ ಇವತ್ತು ನನ್ನ ಮಗನ ಮುಖ ನೋಡಿದ್ರೆ ಒಂಥರ ತುಂಬ ಖುಷಿ ಅಂತ ಅನಿಸುತ್ತೆ. ಎಸ್, I hope ಇವತ್ತಿನ ಈ ಒಂದು ನನ್ನ delivery story ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಎಕ್ಸಸೈಸ್ ಏನು ಮಾಡ್ತಾಯಿದ್ದೆ ಮತ್ತು ಏನು ಅದು ಮುದ್ರೆ ಏನು ಮಾಡ್ತಾಯಿದ್ದೆ ಅದೆಲ್ಲ ಆಮೇಲೆ ಆಮೇಲೆ ಹೇಳ್ತೀನಿ. ಆ್ಯಂಡ್ ನಮ್ಮ ಸ್ಪಿರಿಚುವಲ್ ಇರ್ಬೋದು ಅಥವಾ ಪಾಸಿಟಿವ್ ಆಗಿ ಇದೆಲ್ಲ ನಾನು ಏನು ಫಾಲೋ ಮಾಡಿದೆ ನನ್ನ ಪ್ರೆಗ್ನೆನ್ಸಿ ಜರ್ನಿಲಿ ಅಂತ ಖಂಡಿತ ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. I hope ಇವತ್ತಿನ ವೀಡಿಯೋ ನಿಮಗೆ ಇಷ್ಟ ಆಗಿದೆ, ಹೆಲ್ಪ್ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Love you all. Bye bye.